ಯಾರು ಬಡ್ಡಿನೂ ಕೊಡಂಗಿಲ್ಲ, ಗಂಟು ಕೊಡಂಗಿಲ್ಲ. ಬ್ಯಾಂಕ್ನಾಗಳು ಎಫ್ ಡಿ ಮಾಡಿಡು ಹತ್ತು ವರ್ಷ, ಐದು ವರ್ಷ, ಐದು ನಿಮ್ಗೆ ಬೇಕಾದಷ್ಟು ಇಟ್ಟು ನಿಮ್ಗೆ ಬಡ್ಡಿ ಬರ್ತದೆ, ನೀವು ಹಾಂ ಅನುಕೂಲ ಆಗ್ತದೆ.
ಇನ್ನು ಇನ್ನು ಎಪ್ಪತ್ತೈದು ಸಾವಿರದ ಅವ್ರ ಅಕೌಂಟ್.
ಹಾಂ,
ಎಪಿಎಂಸಿ ಮೃತ ಹಮಾಲ ಕಾರ್ಮಿಕನ ಕುಟುಂಬಕ್ಕೆ ಶಾಸಕರು ಜಿ.ಹ0ಪಯ್ಯ ನಾಯಕರಿಂದ ಇಪ್ಪತ್ತು ಸಾವಿರದ ಪರಿಹಾರ ಚೆಕ್ ವಿತರಣೆ. ಮಾನ್ವಿನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮಾನ್ವಿಯಲ್ಲಿ ಹಮಾಲ ಕಾರ್ಮಿಕನಾಗಿದ್ದ ಭೀಮಣ್ಣ ನಲವತ್ತೇಳು ವರ್ಷದವರು. ಅವರು ನಿಧನ ಹೊಂದಿದ ಹಿನ್ನೆಲೆ ಅವರ ಪತ್ನಿ ರೇಣುಕಮ್ಮ ಭೀಮಣ್ಣನವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೊತ್ತದ ಚೆಕ್ ಅನ್ನು ಶವ ಸಂಸ್ಕಾರಕ್ಕೆ ಶಾಸಕರು ಜಿ.ಹ0ಪಯ್ಯ ನಾಯಕ್ ಅವರು ವಿತರಿಸಿದರು. ನಂತರ ಮಾತನಾಡಿದ ಶಾಸಕರು ಜಿ.ಹ0ಪಯ್ಯ ನಾಯಕ್ ಅವರು, ಈ ಮುಂಚೆ ಕರ್ತವ್ಯದ ವೇಳೆ ಮೃತಪಟ್ಟರೆ ಕೇವಲ ಹತ್ತು ಸಾವಿರ ರೂಪಾಯಿ ಶವ ಸಂಸ್ಕಾರಕ್ಕೆ ನೀಡಲಾಗುತ್ತಿತ್ತು. ಇದೀಗ ರಾಜ್ಯ ಸರ್ಕಾರವು ಎಪಿಎಂಸಿ ಪರವಾನಗಿ ಪಡೆದ ಹಮಾಲ ಕಾರ್ಮಿಕ ಸಂಘದ ಸದಸ್ಯರು ಹೃದಯಾಘಾತ, ಹಾವು ಕಡಿತ, ಅಪಘಾತದಲ್ಲಿ ಮೃತಪಟ್ಟಿದ್ದರೆ ಶವ ಸಂಸ್ಕಾರಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ನೆರವು ಜೊತೆಗೆ ಅವರ ಕುಟುಂಬದ ಬ್ಯಾಂಕ್ ಖಾತೆಗೆ ಒಂದು ಲಕ್ಷ ರೂಪಾಯಿ, ಒಟ್ಟು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ನೀಡುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಇದರಿಂದ ಮೃತ ಕುಟುಂಬಸ್ಥರ ನೆರವಿಗೆ ಅನುಕೂಲ ಆಗುತ್ತದೆ ಎಂದರು.
ಪರಿಹಾರ ಸಿಗ್ತಕ್ಕಂಥದ್ದು ಆಯ್ತು. ಆಮೇಲೆ ಪತ್ನಿಯೂ ಬಡನ ಅಕಾಲಿಕ ಮರಣ ಹೊಂದಿದರೆ ಪತಿಗೂ ಸಹ ಸಿಗ್ತಕ್ಕಂಥದ್ದು. ಹಾಗಾಗಿ ನೀವು ಲೈಸೆನ್ಸ್ ತಗ್ತಕ್ಕಂಥ ಕೆಲಸ, ನೋಂದಣಿ ಮಾಡಿ ಲೈಸೆನ್ಸ್ ತಗೋದು ಭಾಳ ಇಂಪಾರ್ಟೆಂಟ್. ಎ ಪಿ ಎಮ್ ಸಿಯಲ್ಲಿ ನೋಂದಣಿ ಮಾಡಿಕೊಂಡು ಲೈಸೆನ್ಸ್ ತಗೊಂಡ್ರೆ ನಿಮಗೊಂದು ಜೀವನದ ಒಂದು ಗ್ಯಾರಂಟಿ ಸಿಕ್ಕಂಗೆ ಆಗ್ತದೆ. ಅದರಿಂದ ನಿಮಗೆ ಯಾವಾಗ ಹಲವಾರು ತೊಂದರೆಗಳಾಗ್ತಕ್ಕಂಥ ಕೆಲಸಗಳು ಪರಿಹಾರ ಆಗ್ತಾವಂತಕ್ಕಂಥ ಮಾಹಿತಿ ಸಂದರ್ಭದಾಗ ಹೇಳ್ತೀನಿ. ಇದೇ ರೀತಿ ಏನಪ್ಪ ಅಂತಂದರೆ ಹಾವು ಕಚ್ಚಿದವರು ಕೂಡ ಏನಪ್ಪ ಅಂತಂದ್ರೆ ಎಷ್ಟು ದೊಡ್ಡ
ಅದು ಒಂದು ಲಕ್ಷ ರೂಪಾಯಿ. ಒಂದು ಲಕ್ಷ.
ಅದು ಅಪಘಾತಕ್ಕೀಡಾದಾಗ ಹಾವು ಕಚ್ಚಿದಂಥವ್ರಿಗೆ ಅವರು ಕೂಡ ಏನಪ್ಪ ಒಂದು ಲಕ್ಷ ಸಿಗ್ತಕ್ಕಂಥ ಕೆಲಸ ಆಗ್ತದೆ.
ಸಂಜೀವಿನಿ.
ಅದು ನೀವು ಪಂಚನಾಮೆ ಮಾಡೋಕಲ್ಲಕ ನೀವು ಹೊಲದಲ್ಲಿ ಕಡಿದಾಗ ನೀವು ನಾವು ಕೆಲಸದಲ್ಲಿ ಮಗ್ನರಾಗಿದ್ದಾಗ, ಕೆಲಸ ಮಾಡ್ತಿದ್ದಾಗ ಹಾವು ಕಚ್ಚಿದಂಥ ಪಂಚನಾಮೆ ಮಾಡಿದ್ರೆ ಮತ್ತೆ ನಿಮಗೆ ಸಿಗ್ತದೆ.
ಕೃಷಿ.
ಬರೀ ಹೊಲ್ದಾಗ ಹಾವು ಕಡ್ದಂದ್ರೆ ರೊಕ್ಕ ಕೊಡಂಗಿಲ್ಲ. ಬುದ್ಧಿವಂತಿಕೆ ಇರಬೇಕು. ಹೊಲ್ದಾಗ ಹಾವು ಕಡ್ದವನು ನಾನು ಕಳೆ ತೆಗಿತಿದ್ದೆ, ಒಡ್ಡು ಕಟ್ತಿದ್ದೆ ಅಂಥ ಟೈಮ್ನಾಗ ನನಗೇನಪ್ಪ ಅಂದ್ರೆ ಹಾವು ಕಚ್ಚಿತಂತ ಪಂಚನಾಮೆ ಮಾಡಿದ್ರೆ ನಿಮಗೆ ದುಡ್ಡು ಸಿಗ್ತದೆ. ಎಷ್ಟೋ ಮಂದಿ ಏನಪ್ಪ ಅಂದ್ರೆ ಹಾವು ಕಡ್ದು ಸತ್ತಂದ್ರೊಳಗೆ ಪಂಚನಾಮೆ ಮಾಡ್ತಾರೆ, ಅಲ್ಲ ನಾನು ಅವ್ರು ಇದು ಯಾವ್ದು ಹೇಳಂಗಿಲ್ಲ, ಅದು ರೊಕ್ಕ ಬರಂಗಿಲ್ಲ. ನೀವು ಏನಪ್ಪ ಅಂದರೆ ನಾವು ಕಳೆ ತೆಗಿಯಕ್ಕೆ ಬಂತು, ನೀರು ಕಟ್ಟಾಕಲ್ಕ ನಾವು ನಾವು ಬಗಲಾಗ ಒಡ್ನೆಂದು ಕಟ್ತೀವಿ. ನಾವು ಒಂದು ಕೆಲಸದ್ದು ಕಾರ್ಯಕ್ರಮ ಅಲ್ಲಿ ರೂಪಿಸೋದು ನೀವು ಅಂದಾಗ ಮಾತ್ರ ನಿಮ್ಗೆ ದುಡ್ಡು ಸಿಗತಕ್ಕಂಥ ಕೆಲಸ ಆಗ್ತದೆ. ಇನ್ನು ಇದ್ರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ಎ ಪಿ ಎಸ್ ನಿಮಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗ್ತವೆ. ಮನೆಗಳು ಕೊಡ್ತಕ್ಕಂಥ ಸಮಾಜದಲ್ಲಿ ಸೈಟ್ ಕೊಡ್ತಕ್ಕಂಥವು ಇವೆಲ್ಲ ಇನ್ನೂ ಹಲವಾರು ಇರ್ತವೆ. ಇಂಥ ಹಲವಾರು ಕಾರ್ಯಕ್ರಮ ನಿಮಗೆ ಆಗಲಿಲ್ಲ ಅಂದರೆ ನಿಮಗೆ ಜನಪ್ರತಿ ಇದು ಆದಂಥವ್ರು ನಾನಾಗಲಿ, ಎ ಪಿ ಎಮ್ ಸಿ ಅಧ್ಯಕ್ಷರಾಗಲಿ, ಇಲ್ಲ ಸದಸ್ಯರಾಗಲಿ ಇದ್ದವರಿಗೆ ಬಂದು ನೀವು ಏನಪ್ಪ ಅಂದರೆ ಈ ರೀತಿ ಆಗ್ತಂತ ದೂರು ಕೊಟ್ಟರೆ ಅದರ ಬಗ್ಗೆ ನಾವು ಯೋಚನೆ ಮಾಡಿ ಏನು ಮಾಡಬೇಕು, ಹೆಂಗೆ ಕಾರ್ಯದರ್ಶಿ ಜೊತೆ ಮಾತಾಡಿ ನಿಮಗೆ ಸಹಾಯ ಆಗ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಜಿ ಕೆ ವೆಂಕಟೇಶ್, ಪ್ರಧಾನ ವ್ಯವಸ್ಥಾಪಕರು, ಕರ್ನಾಟಕ ರಾಜ್ಯ ಕೃಷಿ ಮಂಡಳಿ ಗುಲ್ಬರ್ಗಾ ಮತ್ತು ಬೆಳಗಾವಿ ವಿಭಾಗ ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳಾದ ರಂಗನಾಥ್ ಹಾಗೂ ಮೃತ್ಯುಂಜಯ ಸ್ವಾಮಿ ಗೋಗೆಬಾಳ್ ಹಾಗೂ ಶಾಸಕರ ಸುಪುತ್ರರಾದ ಶಿವರಾಜ್ ನಾಯಕ್ ವಕೀಲರು ಸೇರಿದಂತೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆಡಳಿತ ಮಂಡಳಿಯವರು, ಹಮಾಲರು ಇದ್ದರು.